ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಯತ್ರ ಯೋಗೇಶ್ವರ ಕೃಷ್ಣೋ ಯತ್ರ ಪಾರ್ಥೋ ಧನುರ್ಧರಃ ತತ್ರ ಶ್ರೀ ವಿಜಯ ಭೂತಿ ಧ್ರುವ ನೀತಿರ್ಮತಿರ್ಮಮ. ಶ್ರೋತೃಗಳಿಗೆ ಶ್ರೀ ಅಳಸಿಂಗರಾಚಾರ್ಯ ವಿರಚಿತ ಶ್ರೀ ವ್ಯಾಸ ಮಹರ್ಷಿ ಪ್ರಣೀತ ಶ್ರೀಮನ್ ಮಹಾಭಾರತದ ಶಲ್ಯ ಪರ್ವದಲ್ಲಿ ಪಾಂಚಾಲಾದಿಗಳು ಭೀಮನನ್ನು ಸ್ತುತಿಸಿದುದು, ಕೃಷ್ಣ ದುರ್ಯೋಧನರಿಬ್ಬರು ಅನ್ಯೋನ್ಯವಾಗಿ ನಿಂದಿಸಿದುದು, ದುರ್ಯೋಧನನು ಆತ್ಮಸ್ತುತಿ ಮಾಡಿಕೊಂಡಾಗ ಗಂಧರ್ವರು ಪುಷ್ಪವರ್ಷವನ್ನು ಸುರಿಸಿದುದು, ಭೀಷ್ಮನೇ ಮೊದಲಾದವರ ಮರಣಕ್ಕಾಗಿ ದುಃಖ ಪಡುವ ಪಾಂಡವರನ್ನು ಕೃಷ್ಣನು ಸಮಾಧಾನಪಡಿಸಿದುದು ಎಂಬ 62ನೆಯ ಅಧ್ಯಾಯಕ್ಕೆ ಸ್ವಾಗತ. ಆಗ ಧೃತರಾಷ್ಟ್ರನು, ಓ ಸಂಜಯ, ಯುದ್ಧದಲ್ಲಿ ಭೀಮಸೇನನಿಂದ ಕೊಲ್ಲಲ್ಪಟ್ಟ ದುರ್ಯೋಧನನನ್ನು ಕಂಡು ಪಾಂಡವರು ಸಂಜಯರು ಏನು ಮಾಡಿದರು ಎಂದನು. ಆಗ ಸಂಜಯನು, ಮಹಾರಾಜ, ಸಿಂಹದಿಂದ ಕೊಲ್ಲಲ್ಪಟ್ಟ ಮದಿಸಿದ ಕಾಡಾನೆಯಂತೆ ಯುದ್ಧದಲ್ಲಿ ಭೀಮಸೇನನಿಂದ ಹತನಾದ ದುರ್ಯೋಧನನನ್ನು ಕಂಡು ಕೃಷ್ಣನು, ಪಾಂಡವರು, ಪಾಂಚಾಲರು, ಸೃಂಜಯರು ಮನಸ್ಸಿನಲ್ಲಿ ಸಂತೋಷಗೊಂಡು ತಮ್ಮ ಉತ್ತರೀಯಗಳನ್ನು ಹಾರಿಸಿದರು, ಸಿಂಹನಾದಗಳನ್ನು ಮಾಡಿದರು. ಅವರ ಸಂತೋಷವನ್ನು ಈ ಭೂಮಿಯೇ ತಡೆಯಲಾರದಂತೆ ಅಪಾರವಾಗಿದ್ದಿತು. ಕೆಲವರು ಬಿಲ್ಲುಗಳನ್ನು ಒದರಿದರು, ಮತ್ತೆ ಕೆಲವರು ಶಂಖಗಳನ್ನು ಊದಿದರು, ಕೆಲವರು ದುಂದುಭಿಗಳನ್ನು ಧ್ವನಿ ಮಾಡಿದರು, ಹಲವರು ಉತ್ಸಾಹದಿಂದ ಕುಣಿದಾಡಿದರು, ಕೆಲವರು ನಗುತ್ತಿದ್ದರು. ಆಗ ಆ ವೀರರು ಅಡಿಗಡಿಗೆ ಭೀಮನನ್ನು ನೋಡಿ, ಭೀಮಸೇನ, ಶೂರನಾದ ದುರ್ಯೋಧನನನ್ನು ನೀನು ಗದೆಯಿಂದ ಯುದ್ಧದಲ್ಲಿ ಕೊಂದು ದುಸ್ಸಾಧ್ಯವಾದ ಮಹಾ ಸಾಹಸ ಕಾರ್ಯವನ್ನು ಮಾಡಿರುವೆ. ಈಗ ನೀನು ಮಾಡಿರುವ ಶತ್ರು ವಧೆಯನ್ನು ಜನರು ಮಹಾಯುದ್ಧದಲ್ಲಿ ಇಂದ್ರನಿಂದ ನಡೆದ ವೃತ್ರಾಸುರ ಸಂಹಾರಕ್ಕೆ ಸಮಾನವಾಗಿ ಎಣಿಸಿರುವರು. ಅನೇಕ ಮಾರ್ಗಗಳಿಂದಲೂ ಮಂಡಲ ಗತಿಗಳಿಂದಲೂ ನಾಲ್ಕು ಕಡೆಗಳಲ್ಲಿಯೂ ಸಂಚರಿಸುವ ದುರ್ಯೋಧನನನ್ನು ಭೀಮನ ಹೊರತು ಮತ್ತಾರು ಕೊಲ್ಲಲಾರರೆಂದೇ ತಿಳಿದಿರುವರು. ಈಗ ನೀನು ದುರ್ಗಮವಾದ ದ್ವೇಷ ನದಿಯನ್ನು ದಾಟಿ ದಡವನ್ನು ಸೇರಿರುವೆ. ನೀನು ಇತರರಿಗೆ ಸಾಧ್ಯವೇ? ಇದು ಇತರರಿಗೆ ಸಾಧ್ಯವೇ? ಸೇನಾ ಮುಖದಲ್ಲಿ ಮದದಾನೆಯಂತಿರುವ ನೀನು ಅದೃಷ್ಟವಶದಿಂದ ದುರ್ಯೋಧನನ ತಲೆಯನ್ನು ಕಾಲಿನಿಂದ ಮೆಟ್ಟಿದೆ. ಸಿಂಹವು ಗೋವುಗಳ ರಕ್ತವನ್ನು ಪಾನ ಮಾಡುವಂತೆ ನೀನು ಅದೃಷ್ಟವಶದಿಂದ ದುಶ್ಯಾಸನನ ರಕ್ತವನ್ನು ಪಾನ ಮಾಡಿದೆ. ಧರ್ಮಾತ್ಮನಾದ ಯುಧಿಷ್ಠಿರನ ವಿಷಯದಲ್ಲಿ ಯಾರು ಯಾರು ಅಪಕಾರವನ್ನು ಮಾಡಿದರೋ ಅವರ ತಲೆಯ ಮೇಲೆ ದೈವಾಧೀನದಿಂದ ನಿನ್ನ ಕಾಲನ್ನು ಮೆಟ್ಟಿದೆ. ಓ ಭೀಮ, ಶತ್ರುಗಳನ್ನು ಸೋಲಿಸಿದುದರಿಂದಲೂ ದುರ್ಯೋಧನನ ವಧೆಯಿಂದಲೂ ನಿನ್ನ ಸಾಹಸವು ಜಗತ್ ಪ್ರಸಿದ್ಧವಾಯಿತು. ವೃತ್ರಾಸುರನ ಹತನಾದಾಗ ವಂದಿಗಳು ಇಂದ್ರನನ್ನು ಹೇಗೋ ಹಾಗೆ ಈಗ ನಾವು ನಿನ್ನನ್ನು ಸ್ತುತಿಸುವೆವು. ದುರ್ಯೋಧನನು ಹತನಾದೊಡನೆಯೇ ನಮ್ಮ ಮೈಮೇಲೆ ಕಾಣಿಸಿದ ರೋಮಾಂಚನವು ಇನ್ನೂ ಅಡಗದಂತಿದೆ ನೋಡು ಎಂದರು. ವಾಯು ಮೊದಲಾದ ದೇವತೆಗಳು ಭೀಮಸೇನನನ್ನು ಹೀಗೆಯೇ ಸ್ತುತಿಸಿದರು. ಆಗ ಪಾಂಡವರನ್ನು ಪಾಂಚಾಲರನ್ನು ನೋಡಿ ಕೃಷ್ಣನು ಹೀಗೆ ಹೇಳುವನು, ಓ ರಾಜ, ಮೃತನಾದ ಶತ್ರುವನ್ನು ಕ್ರೂರ ವಾಕ್ಯಗಳಿಂದ ಮೇಲೆ ಮೇಲೆ ಕೊಲ್ಲುವುದು ನ್ಯಾಯವಲ್ಲ. ಮಂದ ಬುದ್ಧಿಯುಳ್ಳ ಈ ದುರ್ಯೋಧನನೇನೋ ಹತನಾಗಿ ಬಿದ್ದನು. ಯಾವಾಗ ಈತನು ಮಾನವನ್ನು ಬಿಟ್ಟು ದುರಾಶೆಗೊಂಡು ಪಾಪಿಗಳ ಸಹಾಯವನ್ನೇ ನಂಬಿ ಆಪ್ತರ ಮಾತುಗಳನ್ನು ಮೀರಿ ನಡೆದನೋ ಆಗಲೇ ಈತನು ಮೃತನಾದಂತೆಯೇ.
ಹಿಂದೆ ವಿದುರನು, ದ್ರೋಣನು, ಕೃಪನು, ಭೀಷ್ಮ, ಸೃಂಜಯರು ಪಾಂಡವರ ವಿಷಯವಾಗಿ ಎಷ್ಟು ಬೇಡಿದರೂ ಇವನು ಅವರಿಗೆ ಪಿತೃಭಾಗವನ್ನು ಕೊಡಲಿಲ್ಲ. ಪುರುಷಾಧಮನಾದ ಈತನು ಈಗ ಅವರಿಗೆ ಮಿತ್ರನೂ ಅಲ್ಲ, ಶತ್ರುವೂ ಅಲ್ಲ. ಮರದ ತುಂಡಿನಂತೆ ಇಲ್ಲಿ ನಿಶ್ಚೇತನನಾಗಿ ಬಿದ್ದಿರುವ ಈತನನ್ನು ಇನ್ನೂ ಕ್ರೂರ ವಾಕ್ಯಗಳಿಂದ ನಿಂದಿಸಿ ಪ್ರಯೋಜನವೇನು? ರಾಜರೇ, ಶೀಘ್ರವಾಗಿ ರಥಗಳನ್ನೇರಿರಿ, ನಾವು ಹೋಗುವೆವು. ಪಾಪಾತ್ಮನಾದ ಈ ದುರ್ಯೋಧನನು ಮಂತ್ರಿಗಳೊಡನೆಯೂ ಜ್ಞಾತಿಗಳೊಡನೆಯೂ ಬಂಧುಗಳೊಡನೆಯೂ ನಮ್ಮ ಭಾಗ್ಯ ವಿಶೇಷದಿಂದ ಕೊಲ್ಲಲ್ಪಟ್ಟನು ಎಂದನು. ಆಗ ದುರ್ಯೋಧನನಿಗೆ ಕೃಷ್ಣನು ಹೇಳಿದ ನಿಂದಾ ವಾಕ್ಯಗಳನ್ನು ಕೇಳಿ ಕೋಪವು ದುಸ್ಸಹವಾಯಿತು. ಆತನು ಎರಡು ಮೊಣಕೈಗಳನ್ನು ಭೂಮಿಯ ಮೇಲೂರಿ ಹಿಂಭಾಗದಿಂದ ಹೊರಗೆ ಕುಳಿತಂತೆಯೇ ಮೇಲೆದ್ದು ಹುಬ್ಬುಗಂಟಿನಿಂದ ವಾಸುದೇವನನ್ನು ದೃಷ್ಟಿಸಿ ನೋಡಿದನು. ಸ್ವಲ್ಪ ಮೇಲಕ್ಕೆದ್ದ ಆ ರಾಜನ ಶರೀರವು ಬಾಲವು ಕುಯ್ಯಲ್ಪಟ್ಟ ಕೋಪಗೊಂಡ ವಿಷಸರ್ಪದಂತಿದ್ದಿತು. ಆಗ ಆತನು ತನ್ನ ಮರಣವೇದನೆಯನ್ನು ಲೆಕ್ಕಿಸದೆ ಕ್ರೂರ ವಾಕ್ಯಗಳಿಂದ ವಾಸುದೇವನನ್ನು ನಿಂದಿಸತೊಡಗಿದನು. ಎಲೈ ಕಂಸನಿಗೆ ಸೆರೆಯಾಳಾದ ವಸುದೇವನ ಮಗನೇ, ನನ್ನ ತೊಡೆಗಳನ್ನು ಸೀಳು ಎಂದು ಭೀಮನಿಗೆ ಅನ್ಯಾಯವಾಗಿ ಜ್ಞಾಪಕಪಡಿಸಿದ ನಿನ್ನಿಂದಲ್ಲವೇ ನಾನು ಹೀಗೆ ಅಧರ್ಮದಿಂದ ಈ ಗದಾ ಯುದ್ಧದಲ್ಲಿ ಕೆಡಹಲ್ಪಟ್ಟೆನು. ಇಂತಹ ಅಕಾರ್ಯಕ್ಕಾಗಿ ನಿನಗೆ ನಾಚಿಕೆ ಇಲ್ಲವೇ? ಅರ್ಜುನನನ್ನು ಕುರಿತು ನೀನು ಹೇಳಿದ ವಾಕ್ಯಗಳು ನನಗೆ ತಿಳಿಯಲಿಲ್ಲವೆಂದೆಣಿಸುವೆಯಾ? ನ್ಯಾಯ ರೀತಿಯಲ್ಲಿ ಯುದ್ಧ ಮಾಡುತ್ತಿದ್ದ ರಾಜರನ್ನೆಲ್ಲ ಅನೇಕ ಕಪಟೋಪಾಯಗಳಿಂದ ಮರಣಕ್ಕೆ ಗುರಿ ಮಾಡಿದ ನಿನಗೆ ನಾಚಿಕೆ ಅಥವಾ ದಯೆ ಎಂಬುದೇ ಇಲ್ಲವಲ್ಲ. ಪ್ರತಿದಿನವೂ ಅನೇಕಾನೇಕ ಮಹಾರಥರನ್ನು ಕೊಲ್ಲುತ್ತಿದ್ದ ಪಿತಾಮಹನಾದ ಭೀಷ್ಮನ ಮುಂದೆ ಶಿಖಂಡಿಯನ್ನು ತಂದೊಡ್ಡಿ ಆತನು ಶರಪಂಜರದಲ್ಲಿ ಮಲಗುವಂತೆ ಮಾಡಿದೆ. ಅಶ್ವತ್ಥಾಮನೆಂಬ ಹೆಸರುಳ್ಳ ಒಂದಾನೆಯನ್ನು ಕೊಂದು ಸುಳ್ಳಾಡಿಸಿ ಆಚಾರ್ಯನಾದ ದ್ರೋಣನು ಪುತ್ರ ವ್ಯಸನದಿಂದ ಶಸ್ತ್ರವನ್ನು ಬಿಸುಡುವಂತೆ ಮಾಡಿದೆ. ಇದೆಲ್ಲವೂ ನನಗೆ ತಿಳಿಯದೇನು? ವೀರನಾದ ಆ ದ್ರೋಣನನ್ನು ಕ್ರೂರನಾದ ದೃಷ್ಟದ್ಯುಮ್ನನು ಕೆಳಗೆ ಬೀಳಿಸಿದ ಸಮಯದಲ್ಲಿಯೂ ನೀನು ಸುಮ್ಮನೆ ನೋಡಿಕೊಂಡಿದ್ದೆಯೇ ಹೊರತು ಆತನನ್ನು ತಡೆಯಲಿಲ್ಲ. ಅರ್ಜುನನ ವಧಕ್ಕಾಗಿ ಪಡೆದಿದ್ದ ಶಕ್ತ್ಯಾಯುಧವನ್ನು ತಟಸ್ಥನಾಗಿದ್ದ ಘಟೋತ್ಕಚನ ಮೇಲೆ ಬೀಳುವಂತೆ ಮಾಡಿದ ನಿನಗಿಂತಲೂ ಪಾಪಿ ಯಾವನುಂಟು? ತೋಳುಗಳು ಕಡಿದು ಪ್ರಾಯೋಪವೇಶ ಮಾಡುತ್ತಿದ್ದ ಮಹಾಬಲಾಢ್ಯನಾದ ಭೂರಿಶ್ರವಸ್ಸು ನಿನ್ನಿಂದ ಪ್ರೇರಿತನಾದ ಆ ದುಷ್ಟ ಸಾತ್ಯಕಿಯಿಂದ ಕೊಲ್ಲಲ್ಪಟ್ಟನಲ್ಲವೇ? ಅರ್ಜುನನನ್ನು ಜಯಿಸಬೇಕೆಂಬ ಹಠದಿಂದ ಮಹಾಕಾರ್ಯವನ್ನು ಮಾಡಿದ ಕರ್ಣನು ಕೂಡ ನಾಗಶ್ರೇಷ್ಠನಾದ ಅಶ್ವಸೇನನನ್ನು ತಂದೊಡ್ಡಿದುದರಿಂದಲ್ಲವೇ ಕೊಲ್ಲಲ್ಪಟ್ಟನು. ತನ್ನ ರಥ ಚಕ್ರಗಳು ಭೂಮಿಯಲ್ಲಿ ಹೂಳಿದಾಗ ವ್ಯಸನದಿಂದ ಪೀಡಿತನಾಗಿ ಚಕ್ರಗಳನ್ನೆತ್ತುವ ಪ್ರಯತ್ನದಲ್ಲಿದ್ದ ಕರ್ಣನನ್ನು ಆ ಸಮಯದಲ್ಲಿ ನೀನು ಹೊಡೆದು ಕೊಲ್ಲಿಸಿದೆ. ನನ್ನನ್ನು, ಕರ್ಣನನ್ನು, ಭೀಷ್ಮ ದ್ರೋಣರನ್ನು ನೇರವಾಗಿ ಎದುರಿಸಿ ಯುದ್ಧ ಮಾಡಿದ್ದರೆ ನಿಶ್ಚಯವಾಗಿಯೂ ನಿನಗೆ ಜಯವಾಗುತ್ತಿರಲಿಲ್ಲ. ಸ್ವಧರ್ಮ ನಿರತರಾಗಿದ್ದ ಅರಸರು ತಾವು ಇತರರು ಅಯೋಗ್ಯನಾದ ನಿನ್ನಿಂದ ಹೀಗೆ ಕಪಟ ರೀತಿಯಿಂದಲೇ ಸಂಹರಿಸಲ್ಪಟ್ಟೆವು. ಕೃಷ್ಣ, ಮಾಯಾವಿಯಾದ ನೀನು ಸೂರ್ಯನನ್ನು ಚಕ್ರದಿಂದ ಮರೆಸಿ ಸಿಂಧುರಾಜನಾದ ಜಯದ್ರಥನನ್ನು ಕೊಲ್ಲಿಸಿದೆ.
ಇವೆಲ್ಲವೂ ನನಗೆ ತಿಳಿಯದೆಂದೆಣಿಸಿರುವೆಯಾ ಎಂದನು. ಅದಕ್ಕೆ ಕೃಷ್ಣನು, ಓ ಗಾಂಧಾರಿ ಪುತ್ರ, ಹಾಗಲ್ಲ. ಪಾಪ ಮಾರ್ಗವನ್ನು ಅವಲಂಬಿಸಿದುದರಿಂದಲೇ ನೀನು ಭ್ರಾತೃಗಳೊಡನೆಯೂ ಮಕ್ಕಳೊಡನೆಯೂ ಪರಿವಾರಗಳೊಡನೆಯೂ ಸುಹೃತ್ತುಗಳೊಡನೆಯೂ ಹತನಾದೆ. ನಿನ್ನೆ ಪಾಪದಿಂದಲೇ ವೀರನಾದ ಭೀಷ್ಮ ದ್ರೋಣರು ಮೃತರಾದರು. ನಿನ್ನ ಮಾರ್ಗವನ್ನು ಅನುಸರಿಸಿದುದರಿಂದಲೇ ಕರ್ಣನು ಸತ್ತನು. ಓ ಮೂಢ, ಹಿಂದೆ ನಾನಾಗಿ ನಿನ್ನಲ್ಲಿಗೆ ಬಂದು ಎಷ್ಟು ಬೇಡಿದರೂ ನಿನ್ನ ದುರಾಶೆಯಿಂದಲೂ ಶಕುನಿಯಲ್ಲಿ ನಿನಗಿದ್ದ ನಂಬಿಕೆಯಿಂದಲೂ ಪಾಂಡವರಿಗೆ ಪಿತೃಭಾಗವಾದ ರಾಜ್ಯವನ್ನು ಕೊಡದೆ ಹೋದೆಯಲ್ಲವೇ? ಅಲ್ಲದೆ ನೀನು ಭೀಮನಿಗೆ ವಿಷವನ್ನು ಹಾಕಿಸಿದೆ. ಪಾಂಡವರೆಲ್ಲರನ್ನೂ ಅವರ ಮನೆ ತಾಯಿಯೊಡನೆ ಅರಗಿನ ಮನೆಯಲ್ಲಿ ಸುಡಿಸಲು ಯತ್ನಿಸಿದೆ. ಗೃಹಲಕ್ಷ್ಮಿಯಾದ ದ್ರೌಪದಿಯನ್ನು ದ್ಯೂತ ಸಭಾ ಮಧ್ಯಕ್ಕೆ ಎಳೆಯಿಸಿಕೊಂಡು ಬಂದೆ. ಓ ನಾಚಿಕೆಗೇಡಿ, ಆಗ ನೀನು ಆ ಸಭೆಯಲ್ಲಿಯೇ ಕೊಲ್ಲಲ್ಪಡತಕ್ಕವನು. ದ್ಯೂತವನ್ನಾಡಲು ತಿಳಿಯದ ಧರ್ಮರಾಜನನ್ನು ದ್ಯೂತದಲ್ಲಿ ಚತುರನಾದ ಶಕುನಿಯಿಂದ ಕಪಟ ಮಾರ್ಗದಲ್ಲಿ ಸೋಲಿಸಿದೆ. ಆ ಪಾಪ ಕೃತ್ಯಗಳಿಗಾಗಿಯೇ ನಿನಗೆ ಯುದ್ಧದಲ್ಲಿ ಇಂತಹ ಮರಣವೆಂದು ತಿಳಿ. ನೀಚ, ಪಾಂಡವರು ಬೇಟೆಗೆ ಹೋಗಿರುವಾಗ ಪಾಪಿಯಾದ ಜಯದ್ರಥನಿಂದ ತೃಣಬಿಂದುವಿನ ಆಶ್ರಮದಲ್ಲಿ ದ್ರೌಪದಿಯನ್ನು ಕ್ಲೇಶಕ್ಕೆ ಗುರಿ ಮಾಡಿದೆ. ಬಾಲನಾದ ಅಭಿಮನ್ಯುವನ್ನು ಅವನಿಗೆ ಸಹಾಯಕರಾರೂ ಇಲ್ಲದಿದ್ದಾಗ ನೀನೇ ಕ್ರೌರ್ಯದಿಂದ ಕೊಲ್ಲಿಸಿದೆ. ಆ ಪಾಪಗಳಿಗೆ ಫಲವಾಗಿ ನೀನು ಈಗ ಕೊಲ್ಲಲ್ಪಟ್ಟೆ ಎಂದು ತಿಳಿ. ಪಾಂಡವರಿಗೆ ಕೆಡಕನ್ನುಂಟು ಮಾಡುವ ಉದ್ದೇಶದಿಂದ ಯುದ್ಧದಲ್ಲಿ ಸಾಹಸವನ್ನು ತೋರಿಸುತ್ತಿದ್ದ ಭೀಷ್ಮನನ್ನು ಶಿಖಂಡಿಯು ತನ್ನ ಮಿತ್ರರಿಗಾಗಿ ಕೊಂದುದು ಅಕ್ರಮವಲ್ಲ. ತನ್ನ ಬ್ರಾಹ್ಮಣ ಧರ್ಮವನ್ನು ಬಿಟ್ಟು ನಿನಗೆ ಪ್ರಿಯವನ್ನುಂಟು ಮಾಡಬೇಕೆಂಬ ಉದ್ದೇಶದಿಂದ ಅಸತ್ತುಗಳ ಮಾರ್ಗವನ್ನು ಅವಲಂಬಿಸಿದ ದ್ರೋಣಾಚಾರ್ಯನು ಧೃಷ್ಟದ್ಯುಮ್ನನಿಂದ ಯುದ್ಧದಲ್ಲಿ ಕೊಲ್ಲಲ್ಪಟ್ಟನು. ಸಾತ್ಯಕಿಯು ತನ್ನ ಪ್ರತಿಜ್ಞೆಯನ್ನು ಪೂರ್ತಿಗೊಳಿಸುವುದಕ್ಕಾಗಿ ಸೋಮದತ್ತ ಕುಮಾರನಾದ ಭೂರಿಶ್ರವಸ್ಸನ್ನು ಯುದ್ಧದಲ್ಲಿ ಕೊಂದನು. ಪುರುಷ ಶ್ರೇಷ್ಠನಾದ ಅರ್ಜುನನು ಯುದ್ಧಭೂಮಿಯಲ್ಲಿ ಯಾವ ವಿಧದಿಂದಲೂ ಯಾವಾಗಲೂ ಹೀನ ಕಾರ್ಯವನ್ನು ಮಾಡತಕ್ಕವನಲ್ಲವೆಂದು ತಿಳಿ. ಓ ದುರ್ಮತಿ, ಅರ್ಜುನನಿಗೆ ಕರ್ಣನನ್ನು ಪ್ರಹರಿಸಲು ಬೇರೆ ಹಲವು ಸಂದರ್ಭಗಳು ಒದಗಿದ್ದರೂ ವೀರತ್ವವನ್ನು ಸ್ಥಾಪಿಸಲು ಅವನನ್ನು ಯುದ್ಧದಲ್ಲಿಯೇ ಕೊಂದನು. ಹೀಗಿರುವಾಗ ನೀನು ಸ್ವೇಚ್ಛೆಯಾಗಿ ಹರಟಬೇಡ. ದೇವತೆಗಳ ಅಭಿಮತವನ್ನು ತಿಳಿದು ಅವರಿಗೆ ಪ್ರಿಯವನ್ನು ಹಿತವನ್ನು ಮಾಡಬೇಕೆಂಬ ಅಭಿಲಾಷೆಯಿಂದಲೇ ಅರ್ಜುನನ ಮೇಲೆ ಬೀಳಲಿದ್ದ ದೊಡ್ಡ ನಾಗಾಸ್ತ್ರವನ್ನು ನಾನು ಅವನ ಮೇಲೆ ಬೀಳದಂತೆ ಮಾಡಿದೆನು. ನೀನು ಭೀಷ್ಮನು, ಕರ್ಣನು, ದ್ರೋಣನು, ದ್ರೋಣಪುತ್ರನು ವಿರಾಟ ನಗರದಲ್ಲಿ ಆ ಅರ್ಜುನನ ದಯೆಯಿಂದಲೇ ಪ್ರಾಣವನ್ನುಳಿಸಿಕೊಂಡು ಬಂದಿರಿ. ಗಂಧರ್ವರಲ್ಲಿ ಪಾರ್ಥನು ತೋರಿಸಿದ ಪರಾಕ್ರಮವನ್ನು ನೆನೆಸಿಕೊ. ಓ ಗಾಂಧಾರಿ ನಂದನ, ಪಾಂಡವರು ನಿನ್ನ ವಿಷಯದಲ್ಲಿ ಮಾಡಿರುವ ಈಗಿನ ಕಾರ್ಯವು ಎಂದಿಗೂ ಅಧರ್ಮವಲ್ಲ. ಶತ್ರು ನಿಗ್ರಹವೇ ಕ್ಷತ್ರಿಯರ ಧರ್ಮವು. ಆ ಧರ್ಮಕ್ಕನುಗುಣವಾಗಿಯೇ ಪಾಂಡವರು ತಮ್ಮ ಭುಜ ಬಲದಿಂದ ಯುದ್ಧದಲ್ಲಿ ಜಯಿಸಿದರು. ನೀನು ಪಾಪಿಯಾದುದರಿಂದ ನಾಶ ಹೊಂದಿದೆ. ನಾವು ಯಾವ ಯಾವ ಅಕಾರ್ಯವನ್ನು ಮಾಡಿದೆವೆಂದು ನೀನು ತಿಳಿಸುವೆಯೋ ಅವೆಲ್ಲವನ್ನು ನಾವು ನಿನ್ನ ದುರ್ಗುಣಕ್ಕಾಗಿಯೇ ಮಾಡಬೇಕಾಯಿತು. ಬೃಹಸ್ಪತಿ ಶುಕ್ರರ ಉಪದೇಶಗಳನ್ನು ನೀನು ಕೇಳಿಲ್ಲವೇ? ನೀನಾದರೂ ಹೆಮ್ಮೆಯಿಂದ ಹಿರಿಯರ ಮಾತನ್ನು ಗೌರವಿಸಲಿಲ್ಲ. ಲೋಭ ಕಾಮಗಳಿಗೆ ವಶನಾಗಿ ಅಕಾರ್ಯಗಳನ್ನು ಮಾಡಿದೆ. ಆ ದುಷ್ಕರ್ಮಗಳ ಫಲವನ್ನು ಈಗ ಅನುಭವಿಸುವೆ ಎಂದನು. ಆಗ ದುರ್ಯೋಧನನು, ಓ ಕೃಷ್ಣ, ನಾನು ವಿದ್ಯುಕ್ತ ರೀತಿಯಲ್ಲಿ ಅಧ್ಯಯನ ಮಾಡಿದೆನು, ಅನೇಕ ದಾನಗಳನ್ನು ಮಾಡಿದೆನು, ಸಮುದ್ರ ಪರಿವೃತವಾದಿ ಭೂಮಿಯೆಲ್ಲವನ್ನು ಅನುಭವಿಸಿದೆನು, ಶತ್ರುಗಳೆಲ್ಲರನ್ನು ಜಯಿಸಿ ಚಕ್ರಾಧಿಪತಿಯಾಗಿದ್ದೆನು. ನನ್ನಂತೆ ಭಾಗ್ಯಶಾಲಿಯು ಬೇರೆ ಯಾವನುಂಟು? ಈಗಲೂ ಸ್ವಧರ್ಮವನ್ನು ಸರಿಯಾಗಿ ಅನುಷ್ಠಿಸುವ ಕ್ಷತ್ರಿಯರಿಗೆ ಯೋಗ್ಯವಾದ ಈ ವೀರ ಮರಣವನ್ನೇ ಪಡೆದೆನು. ನನಗಿಂತಲೂ ಉತ್ತಮವಾದ ಮರಣವನ್ನು ಪಡೆದವನು ಯಾವನಿರುವನು? ದೇವ ಮನುಷ್ಯರಿಗೆ ತಕ್ಕ ಉತ್ತಮವಾದ ಭೋಗಗಳೆಲ್ಲವನ್ನು ಸಕಲೈಶ್ವರ್ಯವನ್ನು ಅನುಭವಿಸಿ ಈಗ ನಾನು ಬಂಧುಗಳೊಡನೆಯೂ ಆಪ್ತರೊಡನೆಯೂ ಸ್ವರ್ಗವನ್ನು ಸೇರುವೆನು. ನೀವು ಈ ಲೋಕದಲ್ಲಿ ಜನ ನಿಂದೆಗೊಳಗಾಗಿ ವ್ಯಸನ ಪಡುವಿರಿ. ಈಗ ಭೀಮನು ತನ್ನ ಕಾಲುಗಳಿಂದ ನನ್ನ ತಲೆಯನ್ನು ಒದೆದುದಕ್ಕಾಗಿ ನನಗೆ ವ್ಯಸನವಿಲ್ಲ. ಹೀಗಿದ್ದರೂ ಇನ್ನೊಂದು ಕ್ಷಣದಲ್ಲಿ ಕಾಗೆಗಳು ಹದ್ದುಗಳು ಈ ನನ್ನ ತಲೆಯ ಮೇಲೆ ಕಾಲಿಡುವವು ಎಂದನು. ದುರ್ಯೋಧನನು ಇದನ್ನು ಹೇಳಿ ಮುಗಿಸುವುದರೊಳಗಾಗಿ ಆಕಾಶದಿಂದ ದಿವ್ಯ ವಾಸನೆಯುಳ್ಳ ಪುಷ್ಪ ವರ್ಷವು ಸುರಿಯಿತು. ಗಂಧರ್ವರು ಇಂಪಾಗಿ ನಾಲ್ಕು ವಿಧ ವಾದ್ಯಗಳನ್ನು ಮೊಳಗಿಸಿದರು. ರಾಜನ ಸಾಹಸ ಕೃತ್ಯಗಳನ್ನು ಅಪ್ಸರಸ್ಸುಗಳು ಗಾನ ಮಾಡಿದರು. ಸಿದ್ಧರು ಭಲೆ ಭಲೆ ಎಂದು ಶ್ಲಾಘಿಸುತ್ತಿದ್ದರು. ತಂಗಾಳಿಯು ಸುಗಂಧವನ್ನು ಬೀರುತ್ತಾ ಮೆಲ್ಲನೆ ಬೀಸಿತು. ಎಲ್ಲ ದಿಕ್ಕುಗಳು ಪ್ರಕಾಶಿಸಿದವು. ಆಕಾಶವು ವೈಢೂರ್ಯದಂತೆ ಥಳಥಳಿಸಿತು. ಕೃಷ್ಣನೇ ಮೊದಲಾಗಿ ಎಲ್ಲ ಪಾಂಡವರು ಈ ಅತ್ಯಾಶ್ಚರ್ಯಗಳನ್ನು, ದುರ್ಯೋಧನನಿಗುಂಟಾದ ಆ ಗೌರವವನ್ನು ಕಂಡು ನಾಚಿಕೆಗೊಂಡರು. ತಮ್ಮಿಂದ ಭೀಷ್ಮ ದ್ರೋಣರು, ಕರ್ಣನು, ಭೂರಿಶ್ರವಸ್ಸು ಅಧರ್ಮದಿಂದ ಕೊಲ್ಲಲ್ಪಟ್ಟರು ಎಂಬುದಕ್ಕಾಗಿ ಚಿಂತಾಕ್ರಾಂತರಾದರು. ಹೀಗೆ ದೀನ ಮನಸ್ಕರಾದ ಆ ಪಾಂಡವರನ್ನು ನೋಡಿ ಕೃಷ್ಣನು ಮೇಘದುಂದುಭಿ ಧ್ವನಿಯಂತಿರುವ ಗಂಭೀರ ಸ್ವರದಿಂದ, ಈ ದುರ್ಯೋಧನನು ಪರಾಕ್ರಮಶಾಲಿಗಳಾದ ಆ ಮಹಾರಥರು ನ್ಯಾಯ ಯುದ್ಧದಲ್ಲಿ ಬೇರೆ ನಿಮ್ಮಿಂದ ಹತರಾಗತಕ್ಕವರಲ್ಲ. ಓ ರಾಜರೇ, ಆದುದರಿಂದಲೇ ನಾನು ಇವರನ್ನು ಉಪಾಯದಿಂದ ಕೊಲ್ಲಿಸಿದೆನು. ಹಾಗೆ ಮಾಡದಿದ್ದಲ್ಲಿ ಪಾಂಡವರಿಗೆ ಎಂದಿಗೂ ಜಯವಾಗುತ್ತಿರಲಿಲ್ಲ. ಇವರೆಲ್ಲರೂ ಮಹಾಧನುರ್ಧಾರಿಗಳು, ಅತಿರಥರು. ಆ ನಾಲ್ವರನ್ನು ನಾಲ್ಕು ದಿಕ್ಪಾಲಕರು ಕೂಡ ಧರ್ಮಯುದ್ಧದಲ್ಲಿ ಕೊಲ್ಲಲು ಸಾಧ್ಯವಲ್ಲ. ಅದಕ್ಕಾಗಿಯೇ ಇವರು ಕಪಟ ಮಾರ್ಗದಿಂದಲೇ ಕೊಲ್ಲಲ್ಪಟ್ಟರು. ನಮ್ಮ ಶತ್ರುಗಳಲ್ಲಿ ಅನೇಕರು ಹೀಗೆ ವಂಚನೋಪಾಯಗಳಿಂದ ಕೊಲ್ಲಲ್ಪಟ್ಟುದಕ್ಕಾಗಿ ನೀವು ವ್ಯಥೆಗೊಳ್ಳಬೇಡಿರಿ.
ಅಸುರರನ್ನು ಸಂಹರಿಸುವುದಕ್ಕಾಗಿ ಹಿಂದೆ ದೇವತೆಗಳು ಇದೇ ಮಾರ್ಗವನ್ನು ಅನುಸರಿಸಿರುವರು. ಧರ್ಮಾತ್ಮರಿಂದ ಅನುಸರಿಸಲ್ಪಟ್ಟ ಮಾರ್ಗವು ಎಲ್ಲರಿಂದಲೂ ಅನುಸರಣೀಯವಾದುದೇ. ಆ ದೇವತೆಗಳಿಗೆ ಬ್ರಹ್ಮದೇವನೇ ಹಾಗೆ ವಿಧಿಸಿರುವನು. ಕೇವಲ ಸಾಹಸದಿಂದ ವಿಧಿಯನ್ನು ಯಾರೂ ದಾಟಲಾರರು. ಓ ಧನಂಜಯ, ಭೂತ ಭವಿಷ್ಯದ್ ವರ್ತಮಾನ ಜೀವಿಗಳನ್ನೆಲ್ಲ ನಿಮಿಷ ಮಾತ್ರದಲ್ಲಿ ಸಂಹರಿಸತಕ್ಕವನು ದೈವಗತಿಯನ್ನು ತಪ್ಪಿಸಲಾರನು. ಕೃತಕೃತ್ಯರಾದ ನಾವು ಈ ಸಾಯಂಕಾಲದೊಳಗಾಗಿ ನಮ್ಮ ನಮ್ಮ ಸ್ಥಳಗಳಿಗೆ ಹೋಗುವೆವು. ರಾಜರೆಲ್ಲರೂ ತಮ್ಮ ತಮ್ಮ ಗಜರಥ ತುರಗಗಳೊಡನೆ ಹಿಂತಿರುಗಲಿ ಎಂದನು. ಕೃಷ್ಣನ ಮಾತುಗಳನ್ನು ಕೇಳಿ ಪಾಂಡವರು ಪಾಂಚಾಲರು ಸಂತೋಷದಿಂದ ಸಿಂಹ ಸಮೂಹಗಳಂತೆ ಗರ್ಜಿಸಿದರು. ಜನಾರ್ದನನು ಪಾಂಚಜನ್ಯವೆಂಬ ತನ್ನ ಶಂಖವನ್ನು ಊದಿದನು. ಅರ್ಜುನನು ಆನಂದದಿಂದ ದೇವದತ್ತವೆಂಬ ತನ್ನ ಶಂಖವನ್ನು ಊದಿದನು. ಹಾಗೆಯೇ ಯುಧಿಷ್ಠಿರನು ವಿಜಯವೆಂಬ ಶಂಖವನ್ನು, ಭೀಮನು ಪೌಂಡ್ರವೆಂಬ ಶಂಖವನ್ನು, ನಕುಲ ಸಹದೇವರು ಸುಘೋಷ ಮಣಿಪುಷ್ಪಕಗಳೆಂಬ ಶಂಖಗಳನ್ನು, ದೃಷ್ಟದ್ಯುಮ್ನನು ಚೈತ್ರವೆಂಬ ಶಂಖವನ್ನು, ಸಾತ್ಯಕಿಯು ನಂದಿವರ್ತನವೆಂಬ ಶಂಖವನ್ನು ಊದಿದರು. ಆ ಶಂಖಗಳ ದೊಡ್ಡ ಶಬ್ದವು ಆಕಾಶವನ್ನೆಲ್ಲ ತುಂಬಿತು, ಭೂಮಿಯು ನಡುಗಿತು. ಹೀಗೆಯೇ ಶಂಖ, ಭೇರಿ, ಪಣವ, ಆನಕ, ಗೋಮುಖಾದಿ ವಾದ್ಯಗಳು ಪಾಂಡವ ಸೈನ್ಯದಲ್ಲಿ ಮೊಳಗಿ ಅವುಗಳಿಂದ ಘೋರ ಶಬ್ದವು ಹೊರಟಿತು. ಆಗ ಅನೇಕರು ದುರ್ಯೋಧನನು ಕೊಲ್ಲಲ್ಪಟ್ಟುದನ್ನು ಕಂಡು ಸಂತೋಷದಿಂದ ನಿರ್ಭಯರಾಗಿ ಪಾಂಡವರನ್ನು ಮಂಗಳಕರವಾದ ಸ್ತೋತ್ರಗಳಿಂದ ಸ್ತುತಿಸಿದರು. ಇದು 62ನೇ ಅಧ್ಯಾಯವು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥೆಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.